ದಿನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆಯಂತೆ ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಸೀತಾರಾಮನ್ ಅವರು ಜಿ ಎಸ್ ಟಿ ಏನು ಸುಧಾರಣೆಗಳನ್ನು ಘೋಷಣೆ ಮಾಡಿದ್ರು, ಇವತ್ತು ಅನುಷ್ಠಾನ ಆಗಿರುವಂಥ ಒಂದು ಮಹತ್ವದ ದಿನ. ದೇಶಾದ್ಯಂತ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಸಹ ಇವತ್ತು ಈ ಒಂದು ಶುಭ ದಿನದಂದು ಸಿಹಿಯನ್ನು ಹಂಚಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಭಾಳ ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಒಂದು ಸವಾಲುಗಳು ಇವತ್ತು ಭಾರತದ ದೇಶದ ಮುಂದೆ ಇದೆ ಅಂಥೇಳಿ. ಅಮೇರಿಕಾದಿಂದ ಹಿಡಿದು ಬೇರೆ ದೇಶಗಳು ನಮ್ಮ ದೇಶಕ್ಕೆ ಸವಾಲನ್ನು ಒಡ್ಡಿರುವಂಥ ಸಂದರ್ಭದಲ್ಲಿ ಮೋದಿಜಿಯವರ ದಿಟ್ಟ ನಾಯಕತ್ವ ಏನು ದೇಶವನ್ನು ಒಂದು ವಿಕಸಿತ ಭಾರತವಾಗಿ ಪರಿವರ್ತನೆ ಮಾಡಬೇಕು ಅನ್ನುವ ಏನು ಆಶಯ ಇದೆ ಮೋದಿಯವರದು. ಆಶಯ ತಕ್ಕಂತೆ ಭಾರತವನ್ನು ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಬೇಕು.
Uttar Karnataka news, ಇದು ಕನ್ನಡದ ಉಸಿರು.